ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇದು ನಿಜವಾಗ್ಲೂ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ನಾವು ಹಾರರ್ ಜಾನರ್ನಲ್ಲಿ ಜಂಪ್ ಸ್ಕೇರ್ಸ್ ನೋಡಿದ್ದೀವಿ, ಆ, ಅದ್ರ ಜೊತೆಲಿ ನಾವು ಯುನೋ ಕಾಮಿಡಿ ಹಾರರ್ ನೋಡಿದ್ದೀವಿ, ಬಟ್ ಪ್ಯಾರಾನಾರ್ಮಲ್ ಹಾರರ್ ಅಂತ ಫಸ್ಟ್ ಟೈಮ್ ಅಂತ ಹೇಳ್ಬಹುದು. ಖಂಡಿತ ಒಂದು ಆರ್ಟಿಸ್ಟಿಕ್ ಮೂವಿ ಇದು ಅಂತ ಹೇಳ್ಬೋದು. ಎಲ್ರದ್ದು ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಖಂಡಿತ ಒಂದು ವಿಭಿನ್ನತೆ ಇದೆ ಸ್ಕ್ರಿಪ್ಟ್ನಲ್ಲಿ, ರೈಟಿಂಗ್ನಲ್ಲಿ ಆ್ಯಂಡ್ ಟೆಕ್ನಿಕಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಗ್ರಾಫಿಕ್ಸ್ ಆಗಲಿ, ನೀವೆಲ್ಲರೂ ಮೂವಿ ನೋಡಿದ್ದೀರಾ ನಮ್ಮ ಜೊತೆಲಿ, ಸೊ ನಿಮಗೆ ಹೇಗೆ ಅನ್ಸುತ್ತೆ ನೀವೇ ಹೇಳಬೇಕು. ಬಟ್ ನಾನು ಇವತ್ತು ನೋಡಿದಾಗ ನನಗೆ ಹಂಗೆ ಅನಿಸ್ತು, ತುಂಬ ನೀಟಾಗಿ ಮಾಡಿದ್ದಾರೆ ಆ್ಯಂಡ್ ಖಂಡಿತ ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಟೆಕ್ನಿಕಲಿ, ಸೌಂಡಿಂಗ್ ಆಗಲಿ, ಎಲ್ಲದರಲ್ಲಿ ತುಂಬ ಎಫರ್ಟ್ ಪಟ್ಟಿದ್ದಾರೆ. ಅದಕ್ಕೆ ಇಷ್ಟು ದಿವಸ ಆಯಿತು actually. That's why there was this long gap of two three years, and so I hope ಎಲ್ಲರೂ ಈ ಮೂವಿನ ನೋಡಿ ಇಂತಹ ಪ್ರಯತ್ನಗಳನ್ನು ಸಪೋರ್ಟ್ ಮಾಡಬೇಕು. ಆವಾಗ ಇನ್ನೂ ಹೆಚ್ಚಾಗಿ ಒಳ್ಳೆ ಕ್ವಾಲಿಟಿ ಫಿಲ್ಮ್ಸ್ ನಾವು ಮಾಡ್ಬೋದು ಕನ್ನಡದಲ್ಲಿ. ಕಮರ್ಷಿಯಲಿ ವಯಬಲ್ ಮೂವೀಸ್ ಒಂದು ಕಡೆ ಇರುತ್ತೆ, ಬಟ್ ಹೊಸ ಅಟೆಂಪ್ಟ್ಸ್ನ ನಾವು ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಹಾಗೆ ನೀವೆಲ್ಲರೂ ತುಂಬ ನನ್ನ ಆ, ಎಲ್ಲ ಪ್ರಯತ್ನಗಳು ಸಪೋರ್ಟ್ ಮಾಡಿದ್ದೀರಾ, so thank you so much. ಇವತ್ತು ಬೆಳಗ್ಗೆ ಕೂಡ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಮೂವಿ ನೋಡಿ ಇಷ್ಟಪಟ್ಟಿದ್ದೀರಾ. ಸೊ I hope ಈ ವೀಕೆಂಡ್ನ ನೀವೆಲ್ಲರೂ ಬನ್ನಿ, ಫ್ಯಾಮ್ಲಿ ಕುಟುಂಬ ಸಹಿತ ನೋಡಿ and support us. Thank you so much.